Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ರ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ನನ್ನ ರೊಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂದೆ, ಆಗಲಿಲ್ಲ. ಯಾಕೆಂದರೆ ಇವತ್ತು ಶನಿವಾರ ಅಲ್ವಾ, ಸೊ ನನ್ನ ಮಗ ಬೇಗ ಹೊರಡ್ತಾನೆ, ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಆಗಲಿಲ್ಲ. ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಎದ್ದೇಳ್ತಿದ್ದ ಆಗಲೇ ನನ್ನ ಮಗಳು ನನಗೊಂದು ಟೆನ್ಷನ್ ಕೊಟ್ಟಿದ್ದಾಳೆ. ನನಗೆ ಅಡುಗೆ ಮನೇಲಿ ಅಡುಗೆ ಮಾಡೋದಕ್ಕೂ ಇಂಟ್ರೆಸ್ಟ್ ಆಗ್ತಿಲ್ಲ. ಸೊ ಅಷ್ಟೊಂದು ನನಗೆ ಬೇಜಾರಾಗ್ತಿತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ನನಗಲ್ಲಿ ಇಂಟ್ರೆಸ್ಟೇ ಆಗ್ತಿಲ್ಲ. ಯಾಕೆಂದರೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಸೊ ಈ ಸೈಡ್ ಗಲ್ದಲ್ಲಿ ಈ ಸೈಡ್ ಗಲ್ದಲ್ಲಿ ಎಷ್ಟು ವ್ಯತ್ಯಾಸ ಅಂತ ಹೇಳ್ಬಿಟ್ಟು ಇಲ್ಲಿ ಬಾವು ಬಂದುಬಿಟ್ಟಿದೆ. ಯಾಕೆ ಅಂತ ಅವಳನ್ನೇ ಕೇಳೋಣ. ಚಿನ್ನಿಮ್ಮ, ಇಲ್ಲಿ ಯಾಕಮ್ಮ ಬಾವು ಬಂದತ್ತೆ?
ರಾತ್ರಿ ಮಕ್ಕಂದು ಇಲ್ಲಿ ಗೊಲ್ಲಾಗಿತ್ತು, ಇಲ್ಲಿ ಬಂದು.
ಏನಾರು ಆದರೆ ಬೇಗ ಶೇರ್ ಮಾಡ್ಕೊಳ್ಳಲ್ಲ. ತುಂಬ ನೋವು, ಸಣ್ಣ ಪುಟ್ಟ ನೋವುಗಳನ್ನೆಲ್ಲ ಹೇಳ್ಕೊಳ್ಳೋದಿಲ್ಲ. ತುಂಬ ನೋವ್ತಾ ಇತ್ತು ಅಂದರೆ ಮಾತ್ರ ಹೇಳ್ಕೊಳ್ತಾಳೆ. ನಿನ್ನೆ ಸಂಜೆ ತೋರಿಸಿದ್ಲು ಅವಳು ನಮಗೆ. ಅದು ಹೀಟಿಗೆ ಗುಳ್ಳಿ ಆಗುತ್ತಲ್ವ, ಸೊ ಆ ಥರ ಒಂದು ಗುಳ್ಳಿ ಆಗಿತ್ತು ಇಲ್ಲಿ. ಅದು ನಿನ್ನೆ ಸಂಜೆ ತೋರಿಸಿದ್ಲು. ಅವಳಿಗೆ 2 ಡೇಸಿಂದ ನೋಯ್ತಾ ಇತ್ತಂತೆ, ಬಟ್ ನಾವು ಹತ್ರ ಹೇಳಿಲ್ಲ. ನಿನ್ನೆ ಸಂಜೆ ಅಮ್ಮ ಇಲ್ಲಿ ತುಂಬ ನೋವ್ತಾ ಐತೆ ಅಂತ ಹೇಳಿದ್ಲು. ನೋಡಿದ್ದಕ್ಕೆ ಅಲ್ಲಿ ಹೀಟಿಗೆ ಒಂದು ಗುಳ್ಳಿ ಥರ ಆಗಿತ್ತು. ಅದು ರಾತ್ರಿ ಮಲ್ಕೊಂಡಾಗ ಅದು ಈ ಕಡೆ ಬಂದ್ಬಿಟ್ಟಿದೆ. ಈ ಕಡೆ ಬಂದು ಇಷ್ಟೊಂದು ಬಾವು ಬಂದ್ಬಿಟ್ಟಿದೆ. ಏನ್ ಚಿನ್ನಿಮ್ಮ? ಅಷ್ಟೇ, ಏನೂ ಆಗಿಲ್ಲ. ಇವಾಗಲೂ ಕೂಡ ಅಲ್ಲಿ ಇಷ್ಟಾದ್ರೂ ಕೂಡ ಸ್ಕೂಲಿಗೆ ಹೋಗೋದು ಬಿಡ್ತೀನಿ ಅಂತ ಮಾತ್ರ ಹೇಳಲ್ಲ. ಜಗಳ ಮಾಡಿಕೊಂಡು ಸ್ಕೂಲಿಗೆ ರೆಡಿಯಾಗಿದ್ದಾಳೆ. ಬೇಡ ಚಿನ್ನಿಮ್ಮ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದರೆ, ಇಲ್ಲ ಮಧ್ಯಾಹ್ನ ಇವತ್ತು ಹಾಫ್ ಡೇ ಅಂತೆ, ಮಧ್ಯಾಹ್ನ ಬಂದಮೇಲೆ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಂತೆ. ರೆಡಿ ಆಗಿಬಿಟ್ಟು ಕುತ್ಕೊಂಡಿದ್ದಾಳೆ. ಕೇಳಲ್ಲ ಮಾತು ಮಾತ್ರ. ಸ್ಕೂಲ್ ವಿಷಯದಲ್ಲಿ ಮಾತ್ರ ಯಾರು ಏನು ಹೇಳಿದ್ರು ಕೇಳಲ್ಲ. ಒಂದು ಸಾರಿ ಒಂದು ವಿಡಿಯೋ ನಾನು ಶೇರ್ ಮಾಡಿದೆ. ಸ್ಕೂಲ್ಗೆ ಏನಾದರೂ ಬಿಡಿಸಿದ್ವಿ ಅಂದರೆ ಮನೆ ತುಂಬ ಉಲ್ಡಾಡ್ಬಿಡ್ತಾಳೆ ಹಾಗೆ. ಅಯ್ಯೋ, ಅದು ನೋಡೋಕ್ಕಾಗಲ್ಲ. ಇಡೀ ದಿನ ಮತ್ತೆ ಪಂಚಾಯತ್ಗೆ ಮಾಡೋಕ್ಕಾಗತ್ತೆ. ಅದಕ್ಕೆ ಇವಾಗೂ ಜಗಳ ಮಾಡ್ಕೊಂಡು ಅವ್ರ ಪಪ್ಪನ ಹತ್ರನೂ ಸಹ ಜಗಳ ಮಾಡಿದ್ಲು. ಬೇಡ ಹೋಗೋದು ಅಂತ ಅವ್ರ ಪಪ್ಪ ಹೇಳಿದರೆ, ಇಲ್ಲ ನಾನು ಹೋಗೋದೇ ಸೈ, ನಾನು ಸ್ಕೂಲ್ ಮಾತ್ರ ಬಿಡಲ್ಲ ಅಂತಾಳೆ. ಹೌದಾ? ಇಲ್ಲಿ ನೋಡಿ ಎಷ್ಟೊಂದು ಬಾವು ಬಂದ್ಬಿಟ್ಟು. ಈ ಕಡೆ ತಿರುಗ್ಚಿನಿಮ್ಮ ನೋಡಿ, ಇಲ್ಲಿ ಎಷ್ಟೊಂದು ಇಲ್ಲಿಂದ ಹಿಡಿದು ಇಲ್ಲೆಲ್ಲ ಬಾವು ಬಂದಿದೆ. ಇದು ಏನಕ್ಕೆ ಅಂತ ಗೊತ್ತಿಲ್ಲ, ಮಂಗ್ ಬಾವು ಅಂತ ಗೊತ್ತಿಲ್ಲ. ಅಥವಾ ಇಲ್ಲಿ ಹಲ್ಲು ಅವಳಿಗೆ ನೋವಿತ್ತಲ್ವ, ಸೊ ಆ ನೋವಿಗೆ ಇಲ್ಲಿ ಎಲ್ಲಿ ಹದಗಡ್ಲೆ ಆಗಿದೆ ಅಂತಲೂ ಕೂಡ ಗೊತ್ತಿಲ್ಲ. ಮುಟ್ಟಿಸ್ತಾ ಇಲ್ಲ, ತುಂಬ ನೋವುತ್ತೆ ಅಂತಾಳೆ. ಈ ಥರ ಅಷ್ಟೇ ಮುಟ್ಸೋದು, ಒಂದು ಸ್ವಲ್ಪ ಹಿಂಗಂದರೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆದ್ರೂ ಕೂಡ ಸ್ಕೂಲ್ ಮಾತ್ರ ಬಿಡ್ತಿಲ್ಲ, ಹೊರಟಿದ್ದಾಳೆ. ಹಾಯ್ ಹೇಳ್ಚಿನಿಮ್ಮ ಎಲ್ಲರಿಗೂ. ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತ ಹೇಳೋದು ಇದಕ್ಕೇನೆ. ಏನಿದ್ರು ಹೆಣ್ಮಕ್ಳು ತಡ್ಕೊಳ್ತಾರೆ. ಬಟ್ ಇದಿಷ್ಟೇ ನನ್ನ ಮಗನಿಗೆ ಆಗ್ಬಿಟ್ಟಿದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋವರೆಗೂ ಬಿಡಲ್ಲ ಅವನು. ಯಾವಾಗಲೂ ಅಷ್ಟೇ, ಒಂದು ಸಣ್ಣದು ಏನಾರು ಆಗಿರಲಿ ಅಲ್ಲಿಂದ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋವರೆಗೂ ಬಿಡಲ್ಲ. ಸುಮ್ಮನೆ ಅಳ್ತಾನೆ ಇರ್ತಾನೆ, ಏನಾಯಿತು ಅಂತ ಹೇಳ್ಬಿಟ್ಟು ನಮಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಬೇಕು. ಅಷ್ಟೊಂದು ಕ್ವಾಟ್ಲೆ ಕೊಟ್ಬಿಡ್ತಾನೆ. ನನ್ಗೆ ಹಂಗೆ ನೋಯ್ತೈತಿ, ನನ್ಗೆ ಹಿಂಗೆ ಆಗ್ತೈತಿ, ಒಂದೊಂದು ಕ್ಷಣಕ್ಕೂ ಒಂದೊಂದು ಹೇಳ್ಬಿಡ್ತಾನೆ. ನಮಗೇನೆ ಭಯ ಆಗ್ಬಿಡುತ್ತೆ. ಇವಳು ಹಂಗಲ್ಲ, ಏನೇನು ಬಿದ್ರೂ ಸಹಿಸ್ಕೋತಾಳೆ, ಬೇಗ ಹೇಳೋದಿಲ್ಲ.
ಹೆಣ್ಮಕ್ಳು ಸ್ವಭಾವನೇ ಆ ಥರ ಅನಿಸುತ್ತೆ, ಅದು ಹುಟ್ಟಿನಿಂದನೇ ಬಂದ್ಬಿಡುತ್ತೆ ಅನಿಸುತ್ತೆ. ನೋಡ್ತಿರ್ಬೋದು ಅವಳಿಗೆ ಇವಾಗ ಎಷ್ಟು ಎರಡು ದಿನದಿಂದ ನೋವಿದ್ರೂ ಹೇಳ್ಕೊಂಡಿಲ್ಲ, ನಿನ್ನೆ ಹೇಳಿದಾಳೆ. ಬಟ್ ಇವತ್ತು ಇದು ನಮಗೇನೆ ಕಾಣಿಸುತ್ತೆ, ಯಾಕೆ ಇಷ್ಟೊಂದು ಬಾವು ಬಂದಿದೆ ಅಂತ ಹೇಳ್ಬಿಟ್ಟು. ನಾವು ಎಲ್ಲ ಬಾಯಿ ಓಪನ್ ಮಾಡಿ ನೋಡಿದ್ವಿ, ಏನೂ ಗಾಯ ಆ ಥರದ್ದೇನೂ ಇಲ್ಲ. ಅದೇ ಹದಗಡ್ಲೆ ಆಗಿರ್ಬೇಕಿಲ್ಲ, ಮಂಗಬಾವು ಆಗಿರಬೇಕು, ನೋಡೋಣ. ಹಾಗೆ ಸ್ನೇಹಿತರೆ, ಇವಾಗ ಕೆಲಸ ಏನೂ ಆಗಿಲ್ಲ. ಸೊ ಎದ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಸೊ ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಕೊಟ್ಟಿದ್ದೀನಿ. ಇವಾಗ ನನ್ನ ಮಗಳಿಗೂ ತಿನ್ನಿಸ್ಬೇಕು. ನನ್ನ ಮಗನ ಸ್ಕೂಲಿಗೆ ಬಿಟ್ಟು ಬರ್ಲಿಕ್ಕೆ ಹೋಗಿದ್ದಾರೆ. ಇವಳು ಕೂಡ ರೆಡಿ ಆದ್ಲು, ಅವ್ರ ಅಣ್ಣನ ಜೊತೆನೇ ಸ್ನಾನ ಮಾಡ್ಕೊತಾಳೆ. ಹಿಂದೆ ಸ್ವಲ್ಪ ಲೇಟಾಗಿರುತ್ತೆ, ಸ್ನಾನ ಲೇಟಾಗಿ ಮಾಡು ಅಂದ್ರೂ ಕೇಳಲ್ಲ. ಎಲ್ಲಿ ನಾನು ಬಿಡಿಸ್ಬಿಡ್ತಾರೋ ಅಂತ ಭಯ. ಅವ್ರ ಅಣ್ಣನ ಹಿಂದನೇ ಡ್ರೆಸ್ ಬಿಚ್ಕೊಂಡು ನಿಂತ್ಕೊಂಡಿದ್ಲು, ನನಗೂ ಸ್ನಾನ ಮಾಡಿಸಿ ಈಗ ಅಂತ ಹೇಳ್ಬಿಟ್ಟು. ಅಷ್ಟೊಂದು ಏನು ಜಾಣಿನ ದಡ್ಡಿನ?
ಏನೇ.
ಜಾಣಿನ ನೀನು? ದಡ್ಡಿ, ಅಷ್ಟೊಂದು ದಡ್ಡಿ. ಹೌದಾ? ಹ್ಞೂ. ಇವಾಗ ಸ್ನೇಹಿತರೆ, ಇವಳಿಗೂ ಸ್ವಲ್ಪ ಟಿಫನ್ ಎಲ್ಲ ಮಾಡಿಸ್ತೀನಿ. ಟಿಫನ್ ಮಾಡಿಸಿ ನೆಕ್ಸ್ಟು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು, ನಂದು ಕೂಡ ಸ್ನಾನ ಪೂಜೆ ಆಗಿಲ್ಲ ಇವತ್ತು. ಏನು ಮೈಂಡೇ ಓಡ್ತಾ ಇಲ್ಲ. ನನ್ನ ಮಗನಿಗೆ ಏನು ಮಾಡಿದ್ದೀನಿ ಅಂತಂದರೆ, ಟಿಫನ್ ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು ಟಿಫನ್ ಹಾಕಿಟ್ಟಿದ್ದೀನಿ ಎದ್ರಿಗೆ ತಿನ್ನು ಅಂತ ಹೇಳ್ಬಿಟ್ಟು. ನನಗೆ ಮೈಂಡೆಲ್ಲ ಇವಳ ಕಡೆಗೆ ಇದೆ, ಏನಾಗಿದೆ ನನಗೆ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ಕ್ಲಾರಿಟಿ ಆಗೋವರೆಗೂ ನನಗೆ ಸಮಾಧಾನ ಇರಲ್ಲ. ನನ್ನ ಮಗನಿಗೆ ಟಿಫನ್ ಹಾಕ್ಕೊಟ್ಟಿದ್ದೀನಿ ತಿನ್ನು ಅಂತ ಹೇಳ್ಬಿಟ್ಟು ಅವ್ನ ಎದುರುಗಡೆ ಟಿಫನ್ನಿಗೆ ಕೈ ಇಟ್ಟಿದ್ದಾನೆ. ನಾನು ಅವನಿಗೆ ಹೋಗಿ ಮಾಸ್ಕ್ ಹಾಕ್ತಿದ್ದೀನಿ. ಅಮ್ಮ ನಾನು ಹೆಂಗೆ ತಿನ್ಬೇಕು ಮಾಸ್ಕ್ ಹಾಕ್ಕೊಂಡು ಅಂತ ಕೇಳ್ತಿದ್ದಾನೆ. ಸೊ ಹಂಗೆ ಮೈಂಡ್ ಸರಿ ಇಲ್ಲ ಅಂದರೆ ನಾವೇನು ಕೆಲಸ ಮಾಡ್ತೀವೋ ಅದ್ರ ಕಡೆನೂ ಕೂಡ ಗಮನ ಇರಲ್ಲ, ಸೊ ಹಂಗಾಗತ್ತೆ. ಇವಾಗ ನಂದು ಸಣ್ಣ ಪುಟ್ಟ ಕೆಲಸಗಳಿದೆ ಸ್ನೇಹಿತರೆ, ಅದನ್ನು ಮುಗಿಸ್ಕೊಂಡು ಮತ್ತೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಇವಳನ್ನ ಸ್ಕೂಲ್ ಹತ್ರ ಕರ್ಕೊಂಡೋದ್ವಿ. ಬಟ್ ಅವ್ರ ಮ್ಯಾಮ್ ಕ್ಲಾಸ್ ಒಳಗಡೆ ಅಲೌ ಮಾಡಲಿಲ್ಲ. ಸೊ ಅದು ಮಂಗ್ ಬಾವು ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಆಗುತ್ತೆ, ಬೇಡ ಕರ್ಕೊಂಡೋಗಿ ವಾಪಸ್ ಅಂತ ಹೇಳಿದರು. ಹೌದು ನಿಜ ಅಲ್ವಾ. ಸೊ ನಮ್ಮಿಂದ ಮತ್ತೊಬ್ಬರಿಗೆ ತೊಂದರೆ ಆಗಬಾರ್ದು. ಅಲ್ಲಿರೋದೆಲ್ಲ ಚಿಕ್ಕ ಮಕ್ಕಳೇ, ಯಾರಿಗೂ ಏನು ಅರ್ಥ ಆಗಲ್ಲ. ಸೊ ನಮ್ಮ ನೋವು ನಮಗೇನೆ ಇರಬೇಕು ಹಾಗಂತ ಹೇಳ್ಬಿಟ್ಟು ವಾಪಸ್ ಕರ್ಕೊಂಡು ಬಂದ್ವಿ. ಸೊ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ 2 ಬಿಸ್ಕೆಟು ಒಂದು ಚಕ್ಲಿ ತೊಗೊಂಡೋಗಿದ್ದು. ಸೊ ಅವಳದು ಸಿಂಪಲ್ ಇರುತ್ತೆ ಸ್ನ್ಯಾಕ್ಸ್ ಯಾವಾಗಲೂ. ಅದು ತೊಗೊಂಡೋಗ್ಬಿಟ್ಟು ವಾಪಸ್ ತೊಗೊಂಡು ಬಂದ್ವಲ್ವ, ಅದನ್ನೇ ತಿಂದ್ಬಿಟ್ಟು ಡ್ರೆಸ್ ರಿಮೂವ್ ಮಾಡಿ ನೆಕ್ಸ್ಟು A to Zವರೆಗೂ ನೀನು ಆ ಲೆಟರ್ಸ್ನ ಬರೆದು ಕೊಡು, ಅದ್ರ ಮುಂದೆ ನಾನು ವರ್ಡ್ಸ್ಗಳನ್ನ ಬರಿತೀನಿ ಅಂತ ಹೇಳ್ಬಿಟ್ಟು ವರ್ಡ್ಸ್ಗಳನ್ನ ನಾನು ಲೆಟರ್ಸ್ನ ಹಾಕ್ಬಿಟ್ಟು ಹೋದೆ. ಸೊ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವಳು ವರ್ಡ್ಸ್ ಬರೀತಿದ್ದಾಳೆ.
Very good. High five ಕೊಡು ಒಂದು. Very good, good girl.
ಹ್ಞೂ.
ಮಕ್ಕಳು ಮನೇಲಿದ್ದರೆ ಅವರಪ್ಪಂಗಂತೂ ಸಿಕ್ಕಾಪಟ್ಟೆ ಖುಷಿ. ಹಾಗೆ ಸ್ನೇಹಿತರೆ, ಈ ಮಂತ್ ರೇಷನ್ ಮಾಡ್ಕೊಂಡು ಬಂದ್ವಲ್ವ, ಸೊ ಮಾಡ್ಕೊಂಡು ಬಂದಾಗ ಸಕ್ಕರೆ ಒಳಗಡೆ ನಾನು ಲವಂಗ ಹಾಕೋದನ್ನು ಮರ್ತೋಗ್ಬಿಟ್ಟಿದ್ದೆ. ಸೊ ಹಾಗಾಗಿ ತುಂಬ ಇರುವೆಗಳಾಗಿತ್ತು. ಒಂದು ಬುಟ್ಟಿ ಒಳಗಡೆ ಹಾಕ್ಬಿಟ್ಟು ಅದರೊಳಗಡೆ ಲವಂಗ ಹಾಕ್ಬಿಟ್ಟು ನಿನ್ನೆ ನೈಟ್ ಒಂದು ವೇಲ್ ಮುಚ್ಚಿಬಿಟ್ಟು ಹಾಗೆ ಇಟ್ಟಿದ್ದೆ. ಎಲ್ಲ ಇರುವೆಗಳು ಹೋಗಿದೆ, ಕೆಲವೊಂದು ಇರುವೆಗಳು ಅದರಲ್ಲೇ ಸತ್ತೋಗಿತ್ತು ಸ್ನೇಹಿತರೆ. ಹಾಗಾಗಿ ಅದನ್ನು ನಾನು ಕೇರ್ಕೊಳ್ತಾ ಇದ್ದೀನಿ. ಈ ಸರಿ ನನ್ನ ಮಗಳದ್ದು ಒಂದು ಚಿಕ್ಕ ಫಂಕ್ಷನ್ ಇತ್ತಲ್ವ, ಅವರ ಸೋದರತೆ ಬಂದುಬಿಟ್ಟು ಬಟ್ಟೆ ಮಾಡೋದ್ರಲ್ವ, ಆ ಬಟ್ಟೆ ಮಾಡೋಕ್ಕೆ ರಿಲೇಷನ್ಸ್ ಬರೋ ಹಿಂದಿನ ದಿನ ನಾವು ರೇಷನ್ ಮಾಡಿದ್ವಿ. ಸೊ ನೆಕ್ಸ್ಟ್ ಡೇ ರಿಲೇಷನ್ ಬರ್ತಾರೆ ಅಂತ ಹೇಳ್ಬಿಟ್ಟು ನಾವು ನೈಟೇನೆ ರೇಷನ್ ಎಲ್ಲ ನಾನು ಅದೇ ಅದೇ ಜಾಗಕ್ಕೆ ಫಿಲ್ ಮಾಡಿದೆ. ಸೊ ಬೆಳಗ್ಗೆ ಆಗಲ್ಲ, ಅವ್ರು ಬಂದಾಗ ಕೆಲಸಗಳು ತುಂಬ ಇರುತ್ತೆ, ತುಂಬಾ ಮೆಸ್ಸಿ ಮೆಸ್ಸಿ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಹಿಂದಿನ ದಿನ ನೈಟೇ ನಾನು ರೇಷನ್ ಎಲ್ಲ ಬಾಕ್ಸಿಗೆ ಫಿಲ್ ಮಾಡ್ಕೊಂಡಿದ್ದೆ. ಆಗ ನಾನು ಲವಂಗ ಹಾಕೋದನ್ನು ಮರ್ತೋಗ್ಬಿಟ್ಟಿದ್ದೆ. ಹಾಗಾಗಿ ಇರುವೆಗಳು ತುಂಬ ಆಗಿತ್ತು. ಇಷ್ಟು ದಿನ ಏನೂ ಆಗಿರಲಿಲ್ಲ. ಸೊ ನಿನ್ನೆ ಬೆಳಗ್ಗೆ ನಾನು ನೋಡಿದಾಗ ಇರುವೆಗಳು ತುಂಬ ಆಗಿತ್ತು. ಸೊ ಹಾಗಾಗಿ ಅದನ್ನು ಸಹ ಈ ರೀತಿ ಇಟ್ಟಿದ್ದೆ ನಾನು. ಇರುವೆಗಳೆಲ್ಲ ಹೋಗಿತ್ತು, ಒಂದೊಂದು ಇರುವೆ ಸತ್ತೋಗಿತ್ತು. ಈ ಥರ ನೀಟಾಗಿ ಕೇರ್ಬಿಟ್ಟು ಇಟ್ಟೆ. ಹಾಗೆ ಸ್ನೇಹಿತರೆ, ನಮ್ಮ ಮನೆಯವ್ರು ಬಂದುಬಿಟ್ಟು ಅವ್ರದ್ದು ಗಾಡಿ ಸ್ವಲ್ಪ ಬ್ಯಾಟ್ರಿ ಡೌನ್ ಆಗಿತ್ತು, ಅದನ್ನು ಗ್ಯಾರೇಜ್ ಒಳಗಡೆ ಚಾರ್ಜಿಗೆ ಹಾಕೋದಕ್ಕೆ ಕೊಟ್ಬಿಟ್ಟಿದ್ರು. ಅದನ್ನು ಇಸ್ಕೊಂಡು ಮಗನ ಸ್ಕೂಲಿಂದ ಪಿಕಪ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಇವಳ್ದು ಒಂದೇ ಜಗಳ, ನಾನು ಬರ್ತೀನಿ ಪಾಪ ಅಂತ ಹೇಳ್ಬಿಟ್ಟು. ಬಟ್ ಇವಳಿಗೆ ಮಂಗ್ಬಾವಾಗಿದೆ ಅಲ್ವಾ, ಸೊ ಅದ್ರ ನೋವಿಗೆ ತುಂಬ ಜ್ವರ ಬಂದಿತ್ತು. ಮತ್ತು ಬಿಸಿಲಲ್ಲಿ ಗಾಳಿಯಲ್ಲಿ ಕಳಿಸೋದು ಬೇಡ ಅಂತ ಹೇಳ್ಬಿಟ್ಟು ಮನೇಲಿ ಏನೋ ಪೂಸಿ ಹೊಡೆಸ್ಬಿಟ್ಟು ನನ್ನ ಮನೇಲಿ ಇರಿಸ್ಕೊಂಡೆ. ನೆಕ್ಸ್ಟು ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಮಗಳನ್ನು ಹಾಸ್ಪಿಟಲಿಗೆ ಕರ್ಕೊಂಡು ಬಂದೆ. ನಮ್ಮ ಮನೆಯವ್ರಿಗೆ ಕೆಲಸ ಇತ್ತು, ಸೊ ಅವ್ರು ಕೆಲಸಕ್ಕೆ ಹೋದರು. ಮಗನ ಮೇಲ್ಗಡೆ ಮನೇಲಿ ಬಿಟ್ಬಿಟ್ಟು ಮಗಳನ್ನ ಕರ್ಕೊಂಡು ಬಂದಿದ್ದೆ. ಸ್ನೇಹಿತರೆ, ಇಲ್ಲಿ ಬಂದಮೇಲೆ ಗೊತ್ತಾಯಿತು, ಇಲ್ಲಿ ಬಂದಿರೋ ಮಕ್ಕಳಲ್ಲಿ 50% ಮೇಲೇ ಈ ಒಂದು ಸಮಸ್ಯೆ ಇರೋದು. ಎಲ್ಲರಿಗೂ ಮಂಗ್ಭಾವ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಮಕ್ಕಳನ್ನ ನೀನು ತೋರಿಸ್ತಿದ್ದೇನೆ ಅಲ್ವಾ, ಸೊ ಇವ್ರಿಗೆಲ್ಲ ಮಂಗ್ಭಾವ ಆಗಿದೆ. ಸೊ ಇವಾಗ ಅದು ಮಂಗ್ಭಾವ ಎಲ್ಲ ಮಕ್ಕಳಲ್ಲೂ ಕಾಣಿಸ್ಕೊಳ್ತಾ ಇದೆ ಅಂತೆ. ಸೊ ಹಾಗಾಗಿ ಡಾಕ್ಟ್ರು ಕೂಡ ಏನು ಹೆದರೋದಿಲ್ಲ ಅಮ್ಮ ಅಂತ ಹೇಳ್ಬಿಟ್ಟು, ಈ ನೋವಿಗೆ ಜ್ವರ ಬರೋದು ಕೂಡ ಸಹಜ, ಟ್ಯಾಬ್ಲೆಟ್ಸ್ ಹಾಕಿ ಅಂತ ಹೇಳಿದರು. ಹಾಗೆ ಮನೆಗೆ ಬಂದಮೇಲೆ ಸ್ವಲ್ಪ ಹಪ್ಪಳ ಕರ್ಗಾಯಿ ಕರೆದೆ, ರೈಸ್ ಸಾಂಬಾರು ಮಾಡಿ ಹೋಗಿದೆ. ಸೊ ಹಪ್ಪಳ ಕರ್ಗಾಯಿ ಏನಕ್ಕೆ ಅಂತಂದರೆ, ಊರಿಂದ ತಮ್ಮ ಬಂದಿದ್ದಾನೆ. ಸೊ ತಮ್ಮನಿಗೋಸ್ಕರ ಇವಾಗ ಊಟ ಟೈಮ್ ಆಲ್ರೆಡಿ 2:30 ಆಗಿತ್ತು. ಊಟ ಟೈಮ್ ಆಲ್ರೆಡಿ ಆಗೋಗಿತ್ತಲ್ವ, ಸೊ ಹಾಗಾಗಿ ಫಸ್ಟು ಊಟ ಮಾಡೋಣ, ನೈಟ್ ಏನಾದರೂ ಸ್ವೀಟ್ ಮಾಡಿದ್ರಾಯಿತು ಅಂದ್ಕೊಂಡು ಹಪ್ಪಳ ಮತ್ತು ಕರ್ಗಾಯಿ ಅದೆಲ್ಲ ಕರ್ಕೊಂಡೆ. ಸೊ ಅವ್ರಿಗೂ ಕೂಡ ಏನಾದರೂ ಪತ್ತೆ ಏನಾದರೂ ಹೇಳ್ತಾರ ಅಂತ ಕೇಳ್ಕೊಂಡೆ. ಸೊ ಏನು ಇಲ್ಲ ಕೊಡಿ ಅಂತ ಹೇಳಿದರು. ಹಾಗೆ ಸ್ನೇಹಿತರೆ, ಊಟ ಎಲ್ಲ ಮುಗಿಸ್ಕೊಂಡು ಇತ್ತೀಚೆಗೆ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ವೈರಲ್ ಆಗ್ತಿದೆ. ಅದು ಬಂದ್ಬಿಟ್ಟು ನವಿ ಆ್ಯಪಿಂದು. ಸೊ ಇದನ್ನು ಡೌನ್ಲೋಡ್ ಮಾಡಿಕೊಂಡು 1 ರೂಪಾಯಿ ನಾವೇನಾದರೂ ಫೋನ್ಪೇ ಮುಖಾಂತರ ನಾವು ಏನಾದರೂ ಅಮೌಂಟ್ ಹಾಕಿದರೆ 100 ರುಪಿ ಕ್ಯಾಶ್ ಬ್ಯಾಕ್ ಬರುತ್ತೆ ಅಥವಾ 100 ರುಪಿ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಕಡೆ ಹೊರಡ್ತಾಯಿತ್ತು. ಸೊ ಹಾಗಾಗಿ ನನ್ನ ತಮ್ಮ ನನಗೆ ಆ ಒಂದು ಲಿಂಕನ್ನು ಕಳಿಸಿದ, ಅದರಿಂದ ನಾವು ಓಪನ್ ಮಾಡ್ಕೊಂಡ್ವಿ. ಸೊ ಯಾವ್ದು ಲಿಂಕನ್ನು ಕಳಿಸಿರ್ತಾರೋ ಸೊ ಅದರಿಂದನೇ ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡ್ಮೇಲೆ ಇನ್ಸ್ಟಾಲ್ ಕೇಳುತ್ತೆ. ಇನ್ಸ್ಟಾಲ್ ಕೇಳಿದ್ಮೇಲೆ OTP ಕೇಳುತ್ತೆ. ಸೊ OTP ಕೇಳಿದ್ಮೇಲೆ ಅದರ ಅದೇನು ಪ್ರೊಸೆಸಿಂಗ್ ಇರುತ್ತೋ ಫೋನ್ ನಂಬರ್ಸು ಅದೆಲ್ಲ ಕೇಳುತ್ತೆ. ಸೊ ಅದನ್ನೆಲ್ಲ ಓಪನ್ ಮಾಡ್ಕೊಂಡ್ಮೇಲೆ ನಮ್ಮದು ಡೀಟೇಲ್ಸ್ ಕೇಳುತ್ತೆ. ಸೊ ಅಂದರೆ ನೇಮು ಆ ಥರದ್ದೆಲ್ಲ ಕೇಳುತ್ತೆ. ನೇಮೆಲ್ಲ ಹಾಕಬೇಕು. ಹಾಗೆ ಪಾನ್ ಕಾರ್ಡಲ್ಲಿರ್ತಕ್ಕಂಥ ನಂಬರ್ ಕೂಡ ಕೇಳುತ್ತೆ. ಸೊ ಪಾನ್ ಕಾರ್ಡ್ ನಂಬರ್ ಕೂಡ ಹಾಕ್ಕೋಬೇಕು. ನಾವು ಇದನ್ನು ಒಂದ್ಸರಿ ಚೆಕ್ ಮಾಡೋಣ, ನೋಡೋಣ ಅಮೌಂಟ್ ಏನಾದರೂ ಬರುತ್ತಾ ಅಂತ ಹೇಳ್ಬಿಟ್ಟು ನಾವು ಚೆಕ್ ಮಾಡ್ತಾ ಇರೋದಷ್ಟೇ. ನೋಡೋಣ ನಿಜನಾ ಸುಳ್ಳ. ತುಂಬ ಜನ ಫೇಕ್ ಅಂತಾರೆ, ತುಂಬ ಜನ ನಿಜ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಕೂಡ ಒಂದ್ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ನೆಕ್ಸ್ಟು ನಮ್ಮದು ಪ್ಯಾನ್ ಕಾರ್ಡ್ ನಂಬರೆಲ್ಲ ಹಾಕಿದ ಮೇಲೆ ಅಮೌಂಟ್ ಕೇಳುತ್ತೆ. ಸೊ ಅದು 10 ರುಪಿ ಅಮೌಂಟ್ ಕೇಳುತ್ತೆ. ನಾವು 10 ರುಪಿ ಅಮೌಂಟನ್ನು ಕೂಡ ಪೇ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ನಾವು 1 ರುಪಿ ಪೇ ಮಾಡಿದರೆ ಸಾಕು. ಇವಾಗ ಇದನ್ನು ನನ್ನ ತಮ್ಮ ಒಂದು ಮೊಬೈಲಿಂದ ನಾನು ಹಾಕ್ಕೊಂಡಿರೋದ್ರಿಂದ ಇನ್ಸ್ಟಾಲ್ ನಾನು ಮಾಡಿಕೊಂಡೆ. ಹಾಗಾಗಿ ಇವಾಗ 1 ರೂಪಾಯಿ ನೋಡ್ತಾ ಇರ್ಬೋದು, 1 ರೂಪಾಯಿ ನಾವು ಪೇ ಮಾಡಿದ್ವಿ. ಸೊ 1 ರೂಪಾಯಿ ಪೇ ಮಾಡಿದ ಮೇಲೆ ನೆಕ್ಸ್ಟ್ ಇದನ್ನು ನಮ್ಮ ತಮ್ಮನ ಮೊಬೈಲಲ್ಲೂ ಕೂಡ ನಾವು ಚೆಕ್ ಮಾಡಬೇಕು. ಸೊ ಅಮೌಂಟ್ ಬಂದಿದೆಯಾ ಅಂತ ಹೇಳ್ಬಿಟ್ಟು. ಸೊ ಓಕೆ, ಇವಾಗ ನನ್ನ ತಮ್ಮನ ಮೊಬೈಲಲ್ಲಿ ನೋಡ್ತಾ ಇದ್ದೀವಿ. ಅವನು ಕೂಡ ಇವತ್ತೇ ಇನ್ಸ್ಟಾಲ್ ಮಾಡಿಕೊಂಡು ನನಗೆ ಶೇರ್ ಮಾಡ್ದೆ. ಸೊ ಅಕ್ಕ ತಮ್ಮ ಇದ್ದಾಗ ಈ ಥರದ್ದು ಏನಾದರೂ ಚರ್ಚೆ ನಡೀತಿರುತ್ತೆ, ನೋಡ್ತಿರ್ತೀವಿ, ಟ್ರೈ ಮಾಡೋಣವಾ ಏನಾಗುತ್ತೆ ನೋಡೋಣವಾ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು 100 ರೂಪಾಯಿ ಅವನಿಗೆ ಬಂದಿದೆ. ಇದರ ನೆಕ್ಸ್ಟು ನಾನು ನಮ್ಮ ಮನೆಯವ್ರ ಮೊಬೈಲ್ಗೂ ಕೂಡ ಲಿಂಕ್ ಕಳಿಸಿದೆ, ಅವರು ಕೂಡ ಓಪನ್ ಮಾಡಿಕೊಂಡ್ರು. ಸೊ ನನಗೂ ಕೂಡ 100 ರೂಪಾಯಿ ಬಂದಿದೆ. ಇದರಲ್ಲಿ ಯಾವುದೇ ಫೇಕ್ ಇಲ್ಲ. ನೀವು ಕೂಡ ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಅರ್ನ್ ಮಾಡ್ಬೋದು. ಸೊ ಒಳ್ಳೆ ಅರ್ನಿಂಗ್ ಆ್ಯಪ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ನನ್ನ ತಮ್ಮಂಗೆ ಎಚ್ಚರ ಇದೆ, ಮಲ್ಕೊಂಡಿಲ್ಲ. ಬಟ್ ನಾನು ಮಲ್ಕೊಂಡಿರೋ ಥರ ಇದ್ದರೆ ಸೊ ಇವನು ಏನಾದರೂ ಮಲ್ಕೋಬೋದಾ ಅಥವಾ ಸುಮ್ಮನಿರ್ಬೋದೇನೋ ಅಂತ ಟೆಸ್ಟ್ ಮಾಡ್ತಿದ್ದಾನೆ. ನೋಡ್ತಾ ಇರ್ಬೋದು ಅವನೇನು ಎಷ್ಟು ಗೋಳು ಹೊಯ್ಕೋತಿದ್ದಾರೆ ಇಬ್ಬರು ಅಂತಂದರೆ. ಇಷ್ಟೊತ್ತು ನನ್ನ ಮಗಳು ಗೋಳು ಹೊಯ್ಕೊಂಡಿದ್ದಾಯಿತು. ಅವನು ಹೇರ್ಸ್ ತುಂಬ ಲಾಂಗ್ ಬಿಟ್ಟಿದ್ದಾನೆ ಅವ್ನ ಹೇರ್ಸು. ಅದನ್ನು ಏನು ಮಾಡ್ತಾರೆ ಅಂದರೆ ಸ್ವಲ್ಪ ನೀರು ಚಿಮ್ಕಿಸ್ತಾರೆ. ಸೊ ಹೇರ್ಸ್ ಎಲ್ಲ ಹಿಂದೆ ಹಾಕ್ಬಿಟ್ಟು ಇನ್ನೂ ಅವರು ಅವ್ರ ಪಾಪಂದು ಟ್ರಿಮ್ಮಿಂಗ್ ಮಿಷನ್ ಎಲ್ಲ ತೊಗೊಂಡು ಬಂದಿದ್ದರು. ಸೊ ನಾನೇನೆ ಬೈದು ವಾಪಸ್ ಇಳಿಸ್ದೆ, ಎಲ್ಲಿ ಟ್ರಿಮ್ ಮಾಡಿಬಿಡ್ತಾರೋ ಅಂತ ಹೇಳ್ಬಿಟ್ಟು ಭಯ ಇತ್ತು ಅಷ್ಟೇ ನನಗೆ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ದವನು. ಅಷ್ಟರ ಮೇಲೆ ಸ್ನೇಹಿತರೆ, ಇವತ್ತು ನನ್ನ ತಮ್ಮ ಯಾಕೆ ಊರಿಗೆ ಬಂದಿದ್ದಾನೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿಲ್ಲ. ನನ್ನ ತಮ್ಮಂಗೆ ತುಂಬಾ ಬ್ಯಾಕ್ ಪೇನ್ ಬರ್ತಾಯಿತ್ತಂತೆ, ತುಂಬ ಬೆನ್ನು ಬರ್ತಾಯಿತ್ತಂತೆ. ಸೊ ಅಮ್ಮ ತುಂಬ ದಿನದಿಂದ ಹಾಸ್ಪಿಟಲಿಗೆ ಹೋಗು ಅಂದರೆ ಕೇಳಿರಲಿಲ್ಲ. ಅದಕ್ಕೆ ಅಮ್ಮ ನಿನ್ನ ಮಾತಾದರೆ ಕೇಳ್ತಾನೆ, ಫೋನ್ ಮಾಡಿ ಕರೆಸ್ಕೊ ಅಂತ ಹೇಳಿದರು. ನಾನು ಅವನಿಗೆ ಸುಳ್ಳು ಹೇಳ್ಬಿಟ್ಟು ಬೆಳಗ್ಗೆ ಕರೆಸ್ಕೊಂಡಿದ್ದು, ಅವನಿಗೆ ಗೊತ್ತಿರಲಿಲ್ಲ ಹಾಸ್ಪಿಟಲಿಗೆ ಅಂತ ಹೇಳ್ಬಿಟ್ಟು. ಇವಾಗಲೂ ಕೂಡ ಹಾಸ್ಪಿಟಲಿಗೆ ಬಂದಾಗ ನನಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ ನಾನು, ಆಮೇಲೆ ಗೊತ್ತಾಗಿದ್ದು. ಹಾಗೆ ಸ್ನೇಹಿತರೆ, ಇಲ್ಲೊಬ್ಬರು ತಾತ ಕೂತಿದ್ರು, ಅವ್ರದ್ದು ವಿಡಿಯೋ ನಾನು ಯಾಕೆ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಈ ತಾತನ ನೋಡಿದ ತಕ್ಷಣ ನನಗೆ ಫಸ್ಟು ತುಂಬ ಅಂದರೆ ತುಂಬಾ ದುಃಖ ಆಯಿತು.
ಹೊರಗಡೆ ಹೋಗ್ಬಿಟ್ಟು ನಾನು ಒಂದು ಸಾರಿ ಹತ್ಬಿಟ್ಟೆ ಒಳಗಡೆ ಬಂದು ನಾನು ವಿಡಿಯೋ ಮಾಡ್ತಿರೋದು ಇದನ್ನು. ಇವಾಗ ವಾಯ್ಸ್ ಕೊಡುವಾಗ್ಲೂ ಕೂಡ ನನಗೆ ಅಳು ಬರ್ತಾಯಿದೆ. ಯಾಕೆ ಅಂತಂದರೆ ಈ ತಾತನ ನೋಡಿದ ತಕ್ಷಣ ನನಗೆ ಒಂದು ಕ್ಷಣ ನನ್ನ ತಂದೆ ನೆನಪಾದರು. ನನ್ನ ತಂದೆಗೂ ಕೂಡ ಇದೇ ಸಮಸ್ಯೆ ಇತ್ತು, ಅಂದರೆ ಅಸ್ತಮ ಸಮಸ್ಯೆ ಇತ್ತು ಸ್ನೇಹಿತರೆ. ಸೊ ಈ ಒಂದು ಸಮಸ್ಯೆ ಯಾವ ಶತ್ರುಗೂ ಬರಬಾರ್ದು. ಇದನ್ನು ಅನುಭವಿಸೋರಿಗೆ ಅದು ಎಷ್ಟು ಹಿಂಸೆ ಅಂದರೆ ನೋಡೋರಿಗೆ ಎಷ್ಟೋ ಸಾರಿ ಅನಿಸ್ಬಿಡುತ್ತೆ. ಅವ್ರು ಅನುಭವಿಸ್ತಾ ಇರೋ ನರಕಗಳನ್ನು ನೋಡ್ತಿರ್ತೀವಲ್ವ, ಸೊ ಅವಾಗ ಅನಿಸುತ್ತೆ, ಯಾಕಪ್ಪ ದೇವ್ರನ್ನ ಇವ್ರು ಇನ್ನೂ ಉಳಿಸಿದೆಯಾ, ಸುಮ್ಮನೆ ಕರ್ಕೊಂಡ್ಬಿಡು, ಇಷ್ಟೊಂದು ಹಿಂಸೆ ಕೊಡೋ ಬದಲು ಅಂತ ಅನಿಸುತ್ತೆ. ಅಂತ ಅನುಭವಿಸೋ ಅವ್ರಿಗೆ ಅದು ಎಷ್ಟು ನೋವಾಗುತ್ತೋ ಗೊತ್ತಿಲ್ಲ. ಈ ತಾತ ನೋಡ್ತಾ ಇರ್ಬೋದು, ಈ ಥರ ಎಲ್ಲ ಕೈ ಮಾಡ್ತಿದ್ದಾರಲ್ವ, ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ನಂಗೆ ನನ್ನ ತಂದೆ ನೆನಪಾಯಿತು. ಅವ್ರಿಗೆ ಅನಿಸ್ತಿರುತ್ತೆ, ಸೊ ನಾನು ಯಾಕೆ ಬದುಕಿದ್ದೀನಿ, ನಾನು ಕರ್ಕೋಬಾರ್ದಾ, ನಾನು ಸತ್ತೋಗ್ಬೇಕು, ಆ ಥರದ್ದೆಲ್ಲ ಅನಿಸ್ತಿರುತ್ತೆ. ನನ್ನ ತಂದೆ ಎಲ್ಲ ಶೇರ್ ಮಾಡ್ಕೊಳ್ತಿದ್ರಲ್ವ, ಇವ್ರು ನೋಡಿದರೆ ನನಗೆ ಅಷ್ಟೊಂದು ಕೆಟ್ಟ ಸಂಕಟ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಯಾಕಾದರೂ ಈ ತಾತ ಬಂದು ನನ್ನ ಎದುರಿಗೆ ಕೂತಿದ್ದಾರೋ ಅಂತ ಅನ್ನೋ ಥರ ಫೀಲ್ ಆಗೋಯ್ತು. ಹೇಳೋದಿಷ್ಟೇ ಸ್ನೇಹಿತರೆ, ದಯವಿಟ್ಟು ಯಾರು ಬೀಡಿ ಸಿಗರೇಟ್ ಈ ಥರದ್ದು ಸೇಯಬೇಡಿ. ತಾತ ಬಿಟ್ಟು 15 ವರ್ಷ ಆಯ್ತಂತೆ, ಆದ್ರೂ ಕೂಡ ಅವ್ರಿಗೆ ಈ ಸಮಸ್ಯೆ ಇದೆ. ನಾನು ಕೇಳಿದೆ ಅವ್ರ ಮನೆಯವ್ರ ಹತ್ರ, ಏನು ಅಸ್ತಮನ ಅಂತ ಕೇಳಿದೆ. ಹೌದಮ್ಮ, ಅವರು ಬೀಡಿ ಸಿಗರೇಟು ಬಿಟ್ಟು 15 ವರ್ಷ ಆಯಿತು, ಆದರೂ ಕೂಡ ಅವ್ರಿಗೆ ಈ ಸಮಸ್ಯೆ ತಪ್ಪಿಲ್ಲ ಅಂತ ಹೇಳಿದರು. ದಯವಿಟ್ಟು ನೀವು ನಿಮ್ಮ ಒಂದು ಏನೋ ಖುಷಿಗೋ ಅಥವಾ ಏನಕ್ಕೋ ಒಂದಕ್ಕೆ ನೀವು ಸೇರ್ತೀರಾ, ಸೊ ನಿಮ್ಮನ್ನು ನೆಚ್ಕೊಂಡು ತಂದೆ ತಾಯಿ ಅಥವಾ ನಿಮ್ಮ ಮಕ್ಕಳು ಹೆಂಡತಿ ಯಾರಾದರೂ ಇರ್ತಾರೆ, ದಯವಿಟ್ಟು ನಿಮ್ಮ ಖುಷಿಗೋಸ್ಕರ ನೀವು ಬಲಿಯಾಗೋದಕ್ಕೆ ಹೋಗಬೇಡಿ. ನನಗೆ ಈ ಒಂದು ರೋಗ ಯಾವುದೇ ಶತ್ರುಗಳಿಗೂ ಬೇಡಪ್ಪ ಅಂತ ಅನಿಸ್ಬಿಡುತ್ತೆ.
ಹಾಗೆ ಸ್ನೇಹಿತರೆ, ನಾನು ಹಾಸ್ಪಿಟಲಿಗೆ ತೋರಿಸ್ಕೊಂಡು ಮನೆಗೆ ಬಂದ್ವಿ. ಸ್ವಲ್ಪ ಲೇಟ್ ಆಯಿತು, ಡಾಕ್ಟ್ರು ಸ್ವಲ್ಪ ಬರೋದು ಕೂಡ ಲೇಟ್ ಆಗಿತ್ತು. ಅಲ್ಲಿಂದ ಬರೋ ಅಷ್ಟರಲ್ಲಿ ನಮ್ಮ ಮನೆಯವ್ರು ನೋಡ್ತಾ ಇರ್ಬೋದು, ಇದೇನು ಪಾಯಸಕ್ಕೆ ಬೇಳೆ ಬೇಯಿಸಿಟ್ಟಿದ್ದಾರೋ ಅಥವಾ ಕಿಚಡಿ ಮಾಡೋದಕ್ಕೆ ಬೇಳೆ ಬೇಯಿಸಿಟ್ಟಿದ್ದಾರೋ, ಅದು ಏನು ಬೇಳೆ ಹಾಕಿದ್ದಾರೋ ದೇವರಾಣೆ ನನಗೇನು ಗೊತ್ತಿಲ್ಲ. ಈ ಪಾಯಸಕ್ಕೆ ಏನು ಹೆಸರಿಡಬೇಕು ಅಂತಲೂ ಗೊತ್ತಿಲ್ಲ. ನೋಡ್ತಾ ಇರ್ಬೋದು, ಬೆಲ್ಲಕ್ಕೆ ಎಷ್ಟೊಂದು ನೀರು ಹಾಕಿ ಬೆಲ್ಲ ಬೇರೆ ಕಾಯೋದಕ್ಕೆ ಇಟ್ಟಿದ್ದಾರೆ. ಸೊ ಇಷ್ಟು ಮಾಡಿ ನೀನು ಮಾಡ್ಕೊ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಬಟ್ ಈ ಪಾಯಸಕ್ಕೆ ನನಗೆ ಏನು ಹೆಸರಿಡಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ನಿಮಗೇನಾದರೂ ಈ ಪಾಯಸಕ್ಕೆ ಏನು ಹೆಸರಿಡ್ಬೋದು ಅಂತ ಗೊತ್ತಾದರೆ ನೋಡಿ, ಇದ್ರಲ್ಲಿ ನನಗೆ ಯಾವುದು ಬೇಳೆ ಹಾಕಿದಾರೋ ಅಂತಲೂ ಗೊತ್ತಾಗ್ತಿಲ್ಲ. ಕೇಳಿದರೆ ಸಿಕ್ಕಿರೋ ಬೇಳೆ ಎಲ್ಲ ಹಾಕಿದ್ದೀನಿ, ಒಂದು ಪಾಯಸ ಮಾಡೋಗು ಅಂತ ಬಿಟ್ಟು ಹೇಳಿದರು. ಅವ್ರು ಹೆಲ್ಪ್ ಮಾಡಿದ್ದಾರೆ ಅಂತ ಖುಷಿ ಪಡ್ಲೋ ಅಥವಾ ಡಬಲ್ ಕೆಲಸ ಹಚ್ಚಿದ್ದಾರೆ ಅಂತ ಸಂಕಟ ಪಡ್ಲೋ ಗೊತ್ತಾಗ್ತಿಲ್ಲ. ಸೊ ನಾನು ಸಾಂಬಾರಿಗೆ ಅಂತ ಬಿಟ್ಟು ಬೇಳೆ ಸೀಮೆ ಬದನೆಕಾಯಿ ಬೇಯಿಸಿಟ್ಟಿದ್ದೆ. ಸೊ ಪಾಯಸ ಫೈನಲಿ ರೆಡಿ ಆಯಿತು. ಹಾಗೆ ಸಾಂಬಾರು ಕೂಡ ರೆಡಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಂಬಲ್ ರಿಕ್ವೆಸ್ಟ್, ಯಾರು ಸಿಗರೇಟ್ ಬೀಡಿ ಸೇಯೋದಕ್ಕೆ ಹೋಗಬೇಡಿ ಸ್ನೇಹಿತರೆ.